Tungabhadra ಅಣೆಕಟ್ಟಿನ ಹತ್ತೊಂಬತ್ತನೇ Crust Gate ಸರಿಪಡಿಸಲು ತಜ್ಞರ ತಂಡ ಎರಡು ಪ್ಲಾನ್ ರಾಜ್ಯ ಸರ್ಕಾರದ ಮುಂದಿಟ್ಟಿದ್ದು, ವಾರಾಂತ್ಯದೊಳಗೆ ದುರಸ್ತಿ ಸರಿಪಡಿಸುವುದಾಗಿ ಭರವಸೆ ನೀಡಿದ್ದಾರೆ. ತಜ್ಞ ಕನ್ನಯ್ಯ ನಾಯ್ಡು ಮತ್ತು ಸದಸ್ಯರ ತಂಡವು ದುರಸ್ತಿ ಮಾಡಲು ಮುಂದಾಗಿದ್ದು, ಪ್ಲಾನ್ ಎ ಪ್ರಕಾರ ಜಲಾಶಯದಲ್ಲಿ ಸುಮಾರು ಅರವತ್ತು ಟಿಎಂಸಿ ನೀರು ಕಡಿಮೆಯಾದ ನಂತರ ದುರಸ್ತಿ ಕಾರ್ಯ ಮುಂದುವರಿಸಲಾಗುವುದು. ಪ್ಲಾನ್ ಬಿ ಪ್ರಕಾರ ತಂಡವು ಅಡಿಯಲ್ಲಿ ಹೆಚ್ವಿ ಮೆಟಲ್ ಶೀಟ್ಗಳನ್ನ ಬಳಸಿ ಸ್ಥಳದಿಂದ ನೀರನ್ನ ಬೇರೆಡೆಗೆ ತಿರುಗಿಸಿದ ನಂತರ ಗೇಟ್ ಅನ್ನ ರಿಪೇರಿ ಮಾಡ್ತಾರೆ ಎಂದು ಸದಸ್ಯರ ತಂಡವು ವರದಿ ನೀಡಿದೆ. ನಲವತ್ತೆಂಟು ಟನ್ ತೂಕದ ಗೇಟ್ ಚೈನ್ ಲಿಂಕ್ ಕಟ್ಟಾಗಿ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಹೊಸಪೇಟೆಯ ಖಾಸಗಿ ಸಂಸ್ಥೆಯೊಂದು ಗೇಟ್ ನಿರ್ಮಿಸ್ತಾ ಇದ್ದಾರೆ. ಸದ್ಯ ಜಲಾಶಯದಲ್ಲಿ ಹತ್ತು ಟಿಎಂಸಿ ನೀರು ಕಡಿಮೆ ಮಾಡಲಾಗಿದೆ. ಸದ್ಯ ಜಲಾಶಯಕ್ಕೆ ಮೂವತ್ತೈದು ಸಾವಿರದ ಆರುನೂರ ಐವತ್ತು ಕ್ಯೂಸೆಕ್ ಒಳಹರಿವು ಇದ್ದು, ಒಂದು ಲಕ್ಷದ ಹದಿನಾಲ್ಕು ಸಾವಿರದ ನೂರ ತೊಂಬತ್ತೊಂದು ಕ್ಯೂಸೆಕ್ ನೀರನ್ನ ನದಿಗೆ ಹರಿಸಲಾಗ್ತಾ ಇದೆ. ಸದ್ಯ ಜಲಾಶಯದಲ್ಲಿ ತೊಂಬತ್ತೊಂದು ಟಿಎಂಸಿ ನೀರು ಸಂಗ್ರಹವಾಗಿದೆ. Tungabhadra ಅಣೆಕಟ್ಟಿನ ಹತ್ತೊಂಬತ್ತನೇ Crust Gate ಸರಿಪಡಿಸಲು ತಜ್ಞರ ತಂಡ ಎರಡು ಪ್ಲಾನ್ ರಾಜ್ಯ ಸರ್ಕಾರದ ಮುಂದಿಟ್ಟಿದ್ದು, ವಾರಾಂತ್ಯದೊಳಗೆ ದುರಸ್ತಿ ಸರಿಪಡಿಸುವುದಾಗಿ ಭರವಸೆ ನೀಡಿದ್ದಾರೆ. ತಜ್ಞ ಕನ್ನಯ್ಯ ನಾಯ್ಡು ಮತ್ತು ಸದಸ್ಯರ ತಂಡವು ದುರಸ್ತಿ ಮಾಡಲು ಮುಂದಾಗಿದ್ದು, ಪ್ಲಾನ್ ಎ ಪ್ರಕಾರ ಜಲಾಶಯದಲ್ಲಿ ಸುಮಾರು ಅರವತ್ತು ಟಿಎಂಸಿ ನೀರು ಕಡಿಮೆಯಾದ ನಂತರ ದುರಸ್ತಿ ಕಾರ್ಯ ಮುಂದುವರಿಸಲಾಗುವುದು. ಪ್ಲಾನ್ ಬಿ ಪ್ರಕಾರ ತಂಡವು ಅಡಿಯಲ್ಲಿ ಹೆಚ್ವಿ ಮೆಟಲ್ ಶೀಟ್ಗಳನ್ನ ಬಳಸಿ ಸ್ಥಳದಿಂದ ನೀರನ್ನ ಬೇರೆಡೆಗೆ ತಿರುಗಿಸಿದ ನಂತರ ಗೇಟ್ ಅನ್ನ ರಿಪೇರಿ ಮಾಡ್ತಾರೆ ಎಂದು ಸದಸ್ಯರ ತಂಡವು ವರದಿ ನೀಡಿದೆ. ನಲವತ್ತೆಂಟು ಟನ್ ತೂಕದ ಗೇಟ್ ಚೈನ್ ಲಿಂಕ್ ಕಟ್ಟಾಗಿ ನೀರಲ್ಲಿ ಕೊಚ್ಚಿ ಹೋಗಿದೆ. ಹೊಸಪೇಟೆಯ ಖಾಸಗಿ ಸಂಸ್ಥೆಯೊಂದು ಗೇಟ್ ನಿರ್ಮಿಸ್ತಾ ಇದ್ದಾರೆ. ಸದ್ಯ ಜಲಾಶಯದಲ್ಲಿ ಹತ್ತು ಟಿಎಂಸಿ ನೀರು ಕಡಿಮೆ ಮಾಡಲಾಗಿದೆ. ಸದ್ಯ ಜಲಾಶಯಕ್ಕೆ ಮೂವತ್ತೈದು ಸಾವಿರದ ಆರುನೂರ ಐವತ್ತು ಕ್ಯೂಸೆಕ್ ಒಳಹರಿವು ಇದ್ದು, ಒಂದು ಲಕ್ಷದ ಹದಿನಾಲ್ಕು ಸಾವಿರದ ನೂರ ತೊಂಬತ್ತೊಂದು ಕ್ಯೂಸೆಕ್ ನೀರನ್ನ ನದಿಗೆ ಹರಿಸಲಾಗ್ತಾ ಇದೆ. ಸದ್ಯ ಜಲಾಶಯದಲ್ಲಿ ತೊಂಬತ್ತೊಂದು ಟಿಎಂಸಿ ನೀರು ಸಂಗ್ರಹವಾಗಿದೆ.